ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to A Kannada TV. Karna serial ಸಾಕಷ್ಟು ಜನ ವೆಯ್ಟ್ ಮಾಡ್ತಿದ್ದಂತಹ ಸೀರಿಯಲ್ ಇಂದು ರಾತ್ರಿ ಅಂದರೆ ಜೂನ್ 16 ಸಂಜೆ 8 ಗಂಟೆಗೆ ಜೀ ಕನ್ನಡದಲ್ಲಿ ಪ್ರಸಾರವಾಗಬೇಕಾಗಿದ್ದಂತಹ ಸೀರಿಯಲ್ ಇದು. ಬಟ್ ಎಂದಿನಂತೆ ಲಕ್ಷ್ಮೀ ನಿವಾಸ ಸೀರಿಯಲ್ 8 ಗಂಟೆಗೆ ಪ್ರಸಾರವಾಗಿದೆ. ಚಾನಲ್ನವರು ಹೇಳಿದಂತೆ 8 ಗಂಟೆಗೆ ಕರ್ಣ ಸೀರಿಯಲ್ ಪ್ರಸಾರವಾಗಬೇಕಾಗಿತ್ತು. ಬಟ್ ಕರ್ಣ ಸೀರಿಯಲ್ ಪ್ರಸಾರ ಆಗ್ತಿಲ್ಲ ಅಂತ ಹೇಳಿ ಸಾಕಷ್ಟು ಜನ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. ಬಟ್ ಇದಕ್ಕೆ ಏನು ರೀಸನ್ ಅನ್ನೋದು ಮಾತ್ರ ಯಾರೂ ಸಹ ಇನ್ನೂ ಬಿಚ್ಚಿಟ್ಟಿಲ್ಲ. ಸೊ ಕರ್ಣ ಸೀರಿಯಲ್ ಇವತ್ತು ರಾತ್ರಿ 8 ಗಂಟೆಗೆ ಪ್ರಸಾರ ಆಗದೇ ಇರೋದಕ್ಕೆ ಏನು ಕಾರಣ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಿರೋ ವಿಡಿಯೋನ ನೋಡ್ತಿದ್ದೀರೋ ಪ್ಲೀಸ್ ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಸೊ that Kannada ಸೀರಿಯಲ್ಗಳ ಅಪ್ಡೇಟ್ ಮೊದಲು ಬಂದು ನಿಮಗೆ ತಲುಪತ್ತೆ. ಎಸ್, ಕರ್ಣ ಸೀರಿಯಲ್ ಸಾಕಷ್ಟು ಜನ ವೆಯ್ಟ್ ಮಾಡ್ತಿದ್ದಂತಹ ಸೀರಿಯಲ್. ಸೀರಿಯಲ್ ಹಿಸ್ಟ್ರಿನಲ್ಲೇ ಒಂದು ಹಿಸ್ಟ್ರಿ ಕ್ರಿಯೇಟ್ ಮಾಡಿದಂತಹ ಸೀರಿಯಲ್ ಅಂದರೆ ಅದು ಕರ್ಣ ಸೀರಿಯಲ್. ಬಿಟ್ಟಂತಹ ಒಂದು ಪ್ರೋಮೋ ಆಲ್ಮೋಸ್ಟ್ ಒಂದು 8 ಮಿಲಿಯನ್ಸ್ವರೆಗೂ ವ್ಯೂಸನ್ನು ಪಡೆದುಕೊಂಡಿದೆ. ಇದಕ್ಕೂ ಮುಂಚೆ ಬಂದಿರುವಂತಹ ಸೀರಿಯಲ್ಗಳಲ್ಲಿ ಎಷ್ಟೋ ಸೀರಿಯಲ್ಗಳು ಸೂಪರ್ ಡೂಪರ್ ಹಿಟ್ಟಾಗಿವೆ. ಆದರೆ ಬಿಟ್ಟಂತಹ ಯಾವುದೇ ಪ್ರೋಮೋ ಕೂಡ ಈ ರೀತಿ ಮಿಲಿಯನ್ಸ್ ಗಟ್ಟಲೆ ವ್ಯೂಸನ್ನು ಪಡೆದುಕೊಂಡಿರುವಂತಹ ಹಿಸ್ಟ್ರಿನೇ ಇಲ್ಲ ಅಂತ ಹೇಳ್ಬೋದು. ಕಲರ್ಸ್ ಕನ್ನಡದವರು ಪ್ರಸಾರ ಮಾಡುವಂತಹ ಬಿಗ್ ಬಾಸ್ ಶೋನ ಪ್ರೋಮೋ ಬಿಟ್ಟರು ಅಂತಂದರೆ ಆ ಒಂದು ಪ್ರೋಮೋಗೆ ಒಂದಷ್ಟು ಮಿಲಿಯನ್ ವ್ಯೂಸ್ಗಳು ಬರುವುದನ್ನು ನಾವು ನೋಡಿದ್ದೀವಿ. ಬಟ್ ಯಾವುದೇ ಸೀರಿಯಲ್ಗೂ ಈ ರೀತಿ ಮಿಲಿಯನ್ಸ್ ಗಟ್ಟಲೆ ವ್ಯೂಸ್ಗಳು ಬರ್ತಿರಲಿಲ್ಲ. ಬಟ್ ಕರ್ಣ ಸೀರಿಯಲ್ನ ಮೊದಲನೇ ಪ್ರೋಮೋಗೆ ಒಳ್ಳೆ ರೆಸ್ಪಾನ್ಸ್ ಸಿಕ್ತು ಆ್ಯಂಡ್ ಒಳ್ಳೆ ವೈರಲ್ ಕೂಡ ಆಯಿತು ಅಂತಲೇ ಹೇಳ್ಬೋದು. ಎಸ್, ಕರ್ಣ ಸೀರಿಯಲ್ ಮೊದಲನೇ ಪ್ರೋಮೋದಲ್ಲಿ ಕಿರಣ್ ರಾಜ್ ಅವ್ರನ್ನ ಇಂಟ್ರಡ್ಯೂಸ್ ಮಾಡಲಾಗಿತ್ತು. ಹಾಗೆ ಅವರ ಫ್ಯಾಮಿಲಿ ಮೆಂಬರ್ಸ್ ಅವ್ರನ್ನ ಹೇಗೆ ಟ್ರೀಟ್ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಒಂಚೂರು ಕ್ಲೂ ಅನ್ನು ಸಹ ಕೊಡಲಾಗಿತ್ತು. ಕರ್ಣದಲ್ಲಿ ಕರ್ಣ ಅನ್ನುವ ಪಾತ್ರ ಮಾಡ್ತಿರುವಂತಹ ಕಿರಣ್ ರಾಜ್ ಅವರು ಆ ಮನೆಯ ಸ್ವಂತ ಮಗ ಆಗಿರೋದಿಲ್ಲ. ತಿಪ್ಪೆಯಿಂದ ಎತ್ಕೊಂಡು ಬಂದಿರೋನ್ಗೆ ಇಷ್ಟೆಲ್ಲ ಮರ್ಯಾದೆ ಏನಕ್ಕೆ ಕೊಡಬೇಕು ಅನ್ನೋ ರೀತಿ ಮನೆಯವರೆಲ್ಲ ಟ್ರೀಟ್ ಮಾಡ್ತಿರ್ತಾರೆ. ಸೊ ಕರ್ಣ ಅವರು ಆ ವಂಶಕ್ಕೆ ಸೇರಿದವರಲ್ಲ ಅನ್ನೋ ರೀತಿ ಟ್ರೀಟ್ ಮಾಡ್ತಿರ್ತಾರೆ. ಆ್ಯಂಡ್ ಇನ್ನು ಸೆಕೆಂಡ್ ಪ್ರೋಮೋ ಅಂತ ನೋಡಿದಾಗ, ಸೆಕೆಂಡ್ ಪ್ರೋಮೋ ಬರೋದಕ್ಕೂ ಮುಂಚೆ ಸಾಕಷ್ಟು ಚರ್ಚೆಗಳಾಗಿತ್ತು. ಈ ಒಂದು ಸೀರಿಯಲ್ಗೆ ಹೀರೋಯಿನ್ ಆಗಿ ಯಾರು ಬರಬೇಕು ಅಂತ ಹೇಳಿ. ಕರ್ಣನಿಗೆ ಹೀರೋಯಿನ್ ಆಗಿ ರಜನಿ ರಾಘವನ್ ಅವರು ಬರಬೇಕು ಅಂತ ಹೇಳಿ ಸಾಕಷ್ಟು ಜನ ಹೇಳ್ತಾ ಇದ್ರು. ಲೈಕ್ ರಜನಿ ರಾಘವನ್ ಅಂದರೆ ಕಿರಣ್ ರಾಜ್ ಅವ್ರಿಗೆ ಕನ್ನಡತಿ ಸೀರಿಯಲಲ್ಲಿ ಪೇರ್ ಆಗಿದ್ದಂಥವ್ರು. ಸೊ ಆ ಪೇರ್ ಸೂಪರ್ ಡೂಪರ್ ಹಿಟ್ ಆದಂತಹ ಕಾರಣಕ್ಕಾಗಿ ಈ ಒಂದು ಸೀರಿಯಲಲ್ಲೂ ಕೂಡ ಅದೇ ಪೇರನ್ನು ನೋಡೋದಕ್ಕೆ ಇಷ್ಟಪಡ್ತೀವಿ. ಕಿರಣ್ ರಾಜ್ ಅವರು ನಾಯಕನಾಗಿದ್ದರೆ ರಜನಿ ರಾಘವನ್ ಅವರು ನಾಯಕಿ ಆಗಲಿ ಅಂತ ಹೇಳಿ ಸಾಕಷ್ಟು ಜನ ಕಮೆಂಟ್ಸ್ ಮೂಲಕ ಅವರ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಆ್ಯಂಡ್ ಅದೇ ರೀತಿ ಬಿಗ್ ಬಾಸನ್ನು ಅವಾಗ ತಾನೇ ಮುಗಿಸ್ಕೊಂಡು ಫ್ರೆಶ್ ಮೈಂಡಲ್ಲಿ ಇದ್ದಂತಹ ಭವ್ಯ ಗೌಡ ಅವರು, ಬ್ರೇಕ್ ತೊಗೊಂಡಿದ್ದಂತಹ ಭವ್ಯ ಗೌಡ ಅವರ ಬಗ್ಗೆ ಕೂಡ ಸಾಕಷ್ಟು ಜನ ಸಜೆಸ್ಟ್ ಮಾಡ್ತಿದ್ರು. ತ್ರಿವಿಕ್ರಮ್ ಅವರು ಆ ಕಡೆ ಮುದ್ದು ಸೊಸೆ ಸೀರಿಯಲಲ್ಲಿ ಬ್ಯುಸಿಯಾಗಿ ಕಲರ್ಸ್ ಕನ್ನಡ ಚಾನಲನ್ನು ಸೇರಿಕೊಂಡಿದ್ದಾರೆ. ಆ್ಯಂಡ್ ಈ ಒಂದು ಜೀ ಕನ್ನಡ ಕರ್ಣ ಸೀರಿಯಲಲ್ಲಿ ಭವ್ಯ ಗೌಡ ಅವರೇ ನಾಯಕಿಯಾಗಿ ಬರಲಿ ಅಂತ ಹೇಳಿ ಸಾಕಷ್ಟು ಜನ ಮ್ಯಾನಿಫೆಸ್ಟ್ ಮಾಡಿದ್ರು ಅಂತಲೇ ಹೇಳ್ಬೋದು. ಸೊ ಅದೇ ರೀತಿ ಆಯಿತು.
ಹೇಳಬೇಕು ಅಂತಂದರೆ ಕರ್ಣ ಸೀರಿಯಲ್ಗೆ ಮೊದಲು ಮೊದಲಿಗೆ ಬೇರೆ ಯಾವುದಾದ್ರೂ ಹೊಸ ಫೇಸನ್ನು ಹುಡುಕಿದ್ದು ಉಂಟು ಕರ್ಣ ಸೀರಿಯಲ್ನ ಟೀಮ್ನವರು. ಬಟ್ ಸಾಕಷ್ಟು ಜನ ಭವ್ಯ ಗೌಡ ಅವರ ನೇಮನ್ನು ಸಜೆಸ್ಟ್ ಮಾಡಿದ ಕಾರಣಕ್ಕಾಗಿ ಭವ್ಯ ಗೌಡ ಅವರನ್ನೇ ಈ ಸೀರಿಯಲ್ಗೆ ಹೀರೋಯಿನ್ ಆಗಿ ಕರೆತರಲಾಯಿತು. ಆ್ಯಂಡ್ ಈ ಸೀರಿಯಲಲ್ಲಿ ಡಬಲ್ ಹೀರೋಯಿನ್ ಇದ್ದಾರೆ ಅಂತ ಅಂದಾಗ ಮತ್ತೊಂದು ಹೀರೋಯಿನ್ ಯಾರಾಗ್ತಾರೆ ಅಂತ ನೋಡಿದಾಗ ನಮ್ಮ ಮುಂದೆ ಬಂದಿದ್ದು ನಮ್ರತಾ ಗೌಡ ಅವರು. ಕರ್ಣ ಸೀರಿಯಲ್ ಟೀಮವರು ಒಳ್ಳೆ ಪ್ಲ್ಯಾನನ್ನು ಮಾಡಿ ಯಾರ್ಯಾರು ಆರ್ಟಿಸ್ಟನ್ನು ಹಾಕ್ಕೊಂಡ್ರೆ ಈ ಒಂದು ಸೀರಿಯಲ್ ಹಿಟ್ಟಾಗೋದಕ್ಕೆ ಚಾನ್ಸ್ ಇರುತ್ತೆ ಆ್ಯಂಡ್ ಆ ಪಾತ್ರಕ್ಕೆ ಯಾರು ಚೆನ್ನಾಗಿ ಸೂಟ್ ಆಗ್ತಾರೆ ಅನ್ನೋದ್ರ ಬಗ್ಗೆ ತುಂಬಾ ಗಮನ ವಹಿಸಿ ಆರ್ಟಿಸ್ಟ್ಗಳನ್ನು ಸೆಲೆಕ್ಟ್ ಮಾಡಿದ್ದಾರೆ ಅಂತ ಹೇಳಿದ್ರೆ ತಪ್ಪಾಗಲಿಕ್ಕಿಲ್ಲ. ಪ್ರತಿಯೊಂದು ಪಾತ್ರಕ್ಕೂ ಕೂಡ ತುಂಬಾ ಪ್ರಾಮುಖ್ಯತೆ ಇರುವಂತಹ ಸೀರಿಯಲ್ ಇದು. ಯಾಕಂದರೆ ಹಿಂದಿಯಲ್ಲಿ ಬರ್ತಿರುವಂತಹ ರಾಜ್ಬೇಟ ಅನ್ನುವಂತಹ ಸೀರಿಯಲ್ನ ರಿಮೇಕ್ ಆದರೂ ಕೂಡ ನಮ್ಮ ಕರ್ನಾಟಕದ ಕನ್ನಡದ ಜನತೆಗೆ ಯಾವ ರೀತಿ ಕತೆ ಕೊಟ್ಟರೆ ಇಷ್ಟ ಆಗುತ್ತೋ ಆ ರೀತಿ ಕಥೆಯನ್ನು ಸೃಷ್ಟಿ ಮಾಡಿ ನಮ್ಮ ಮುಂದೆ ಇಡೋದಕ್ಕೆ ಪ್ರಯತ್ನ ಪಡ್ತಿದ್ದಾರೆ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಆ್ಯಂಡ್ ಕರ್ಣ ಸೀರಿಯಲ್ ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ, ಯಾವಾಗ ಬರುತ್ತೆ ಅಂತ ಹೇಳಿ ಸಾಕಷ್ಟು ಜನ ತಲೆ ಕೆಡಿಸ್ಕೊಂಡಿದ್ದು ಉಂಟು. ಈ ರೀತಿ ತಲೆ ಕೆಡಿಸ್ಕೊಂಡು ಒಂದು ಸೀರಿಯಲ್ಗೆ ವೆಯ್ಟ್ ಮಾಡ್ತಿರೋದನ್ನ ನಾನು ಇವತ್ತೇ ನೋಡಿರೋದು ಅಂತ ಹೇಳ್ಬೋದು. ಬಟ್ ಇವತ್ತು ಪ್ರಸಾರ ಆಗಬೇಕಾಗಿದ್ದಂತಹ ಕರ್ಣ ಸೀರಿಯಲ್ ಅಂದರೆ ಜೂನ್ 16ನೇ ತಾರೀಕು ಕರ್ಣ ಸೀರಿಯಲ್ ನಿಮ್ಮ ಮುಂದೆ ಇರುತ್ತೆ ಅಂತ ಹೇಳಿದರು. ಜೀ ಕನ್ನಡದಲ್ಲಿ 8 ಗಂಟೆಗೆ ಪ್ರಸಾರ ಆಗುತ್ತೆ ಅಂತ ಸಹ ಹೇಳಿದರು. ಆ್ಯಂಡ್ ಹಾಗೆ ಆವಾಗ ಇದ್ದಂತಹ ಒಂದಷ್ಟು ಸೀರಿಯಲ್ಗಳ ಟೈಮಿಂಗ್ಸ್ ಕೂಡ ಚೇಂಜ್ ಆಗುತ್ತೆ ಅನ್ನೋದನ್ನು ಅನೌನ್ಸ್ ಮಾಡಿದರು. ಬಟ್ ಯಾಕೋ ಏನೋ ಜೀ ಕನ್ನಡದಲ್ಲಿ ಇವತ್ತು ಪ್ರಸಾರ ಆಗಬೇಕಾಗಿದ್ದಂತಹ ಕರ್ಣ ಸೀರಿಯಲ್ ಪ್ರಸಾರ ಆಗಲೇ ಇಲ್ಲ. ಎಂದಿನಂತೆ 8 ಗಂಟೆಗೆ ಲಕ್ಷ್ಮೀ ನಿವಾಸ ಸೀರಿಯಲ್ ಯಾವ ರೀತಿ ಪ್ರಸಾರ ಆಗ್ತಿತ್ತೋ ಅದೇ ರೀತಿ ಲಕ್ಷ್ಮೀ ನಿವಾಸ ಸೀರಿಯಲ್ಲೇ ಪ್ರಸಾರ ಇಂದು ಕೂಡ ಆಗಿದೆ. ಹಾಗಿದ್ರೆ ಕರ್ಣ ಸೀರಿಯಲ್ ಯಾವಾಗಿಂದ ಶುರು ಆಗುತ್ತೆ, ಕರ್ಣ ಸೀರಿಯಲ್ ಬರದೇ ಇರೋದಕ್ಕೆ ಏನು ಕಾರಣ ಅನ್ನೋದನ್ನು ಸಹ ನಾನು ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋನ ಸಂಪೂರ್ಣವಾಗಿ ಕೇಳಿ. ಎಸ್, ಕರ್ಣ ಸೀರಿಯಲ್ ಇವತ್ತು ಶುರು ಆಗೋದಕ್ಕೆ ಸ್ವಲ್ಪ ಟೆಕ್ನಿಕಲ್ ಇಶ್ಯೂಸ್ ಆಗಿದೆ ಅನ್ನುವಂತಹ ಮಾಹಿತಿ ಬರ್ತಿದೆ. ಟೆಕ್ನಿಕಲ್ ಇಶ್ಯೂಸ್ ಆಗಿರೋದ್ರಿಂದನೇ ಜೀ ಕನ್ನಡದ ಇನ್ಸ್ಟಾಗ್ರಾಮ್ ಅಫಿಷಿಯಲ್ ಪೇಜಲ್ಲೂ ಕೂಡ ಕರ್ಣ ಸೀರಿಯಲ್ನ ಎಲ್ಲ ಪ್ರೋಮೋಗಳು ಡಿಲೀಟ್ ಆಗಿತ್ತು. ಆ್ಯಂಡ್ ಇವತ್ತು ಕರ್ಣ ಸೀರಿಯಲ್ನ ಫಸ್ಟ್ ಪ್ರೋಮೋ ಅಂದರೆ ಕಿರಣ್ ರಾಜ್ ಅವರ ಇಂಟ್ರಡಕ್ಷನ್ ಪ್ರೋಮೋ ಏನಿತ್ತು ಅದನ್ನು ಮತ್ತೆ ರೀ ಅಪ್ಲೋಡ್ ಮಾಡಿದ್ದಾರೆ. ಸೊ ಇದೇ ರೀತಿ ಭವ್ಯ ಗೌಡ ಅವರ ಪ್ರೋಮೋ ಕೂಡ ರೀ ಅಪ್ಲೋಡ್ ಆಗುತ್ತೆ. ಜಾಸ್ತಿ ಜನ ಯಾರು ತಲೆ ಕೆಡಿಸ್ಕೊಳೋದಕ್ಕೆ ಹೋಗ್ಬಿಡಿ, ಯಾಕಂದರೆ ಭವ್ಯ ಗೌಡ ಅವ್ರಿಗೆ ಸಿಕ್ಕಾಪಟ್ಟೆ ಫ್ಯಾನ್ ಬೇಸ್ ಇರೋದನ್ನು ನಾನು ನೋಡಿದ್ದೀನಿ. ಸೊ ಭವ್ಯ ಗೌಡ ಅವರ ಪ್ರೋಮೋ ಕೂಡ ಆದಷ್ಟು ಬೇಗ ಅಪ್ಲೋಡ್ ಆಗುತ್ತೆ. ಸೊ ಒಂದಷ್ಟು ಟೆಕ್ನಿಕಲ್ ಇಶ್ಯೂಸ್ ಇದ್ದಂತಹ ಕಾರಣಕ್ಕಾಗಿ ಈ ಒಂದು ಪ್ರೋಮೋಗಳು ಸಹ ಡಿಲೀಟ್ ಆಯಿತು. ಆ್ಯಂಡ್ ಇವತ್ತು ಸೀರಿಯಲ್ ಅಂದರೆ ಅವರು ಹೇಳಿದಂತಹ ಟೈಮ್ಗೆ ಹೇಳಿದಂತಹ ದಿವಸಕ್ಕೆ ಸೀರಿಯಲ್ನ ಜನಗಳ ಮುಂದೆ ಇಡೋದ್ರಲ್ಲಿ ಸ್ವಲ್ಪ ಫೇಲ್ ಆದರು ಅಂತಲೇ ಹೇಳ್ಬೋದು. ಬಟ್ ಕರ್ಣ ಸೀರಿಯಲ್ ಬರೋದಕ್ಕೆ ತುಂಬ ಲಾಂಗ್ ಆಗುತ್ತಾ, ಇನ್ನೂ ಜಾಸ್ತಿ ದಿವಸ ವೆಯ್ಟ್ ಮಾಡಬೇಕಾ ಅಂತ ಸಾಕಷ್ಟು ಜನ ಕೇಳ್ತಿದ್ದಾರೆ. ನೋ, ಕರ್ಣ ಸೀರಿಯಲ್ ಈ ವಾರ ಏನು ಪ್ರಸಾರ ಆಗಿಲ್ವೋ ಅದು ಮುಂದಿನ ವಾರದಿಂದ ಶುರುವಾಗುವ ಎಲ್ಲ ಸಾಧ್ಯತೆಗಳು ಇದೆ. ಅದೇನು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇತ್ತು ಅದೆಲ್ಲ ಕ್ಲಿಯರಾಗಿ ಫಸ್ಟ್ ಪ್ರೋಮೋ ಇವಾಗ ಏನು ಅಪ್ಲೋಡ್ ಆಗಿದೆ ಸೊ ಸೆಕೆಂಡ್ ಪ್ರೋಮೋನು ಅಪ್ಲೋಡ್ ಆಗುತ್ತೆ. ಆ್ಯಂಡ್ ಸಾಕಷ್ಟು ಜನ ನಮ್ರತಾ ಗೌಡ ಅವರ ಪ್ರೋಮೋಗೂ ಸಹ ವೆಯ್ಟ್ ಮಾಡ್ತಿದ್ರಿ. ಬಟ್ ನಮ್ರತಾ ಗೌಡ ಅವರ ಪ್ರೋಮೋ ಬಂದಿಲ್ಲ. ಆ್ಯಂಡ್ ಅದರಲ್ಲೂ ಸಹ ಕರ್ಣ ಟೀಮ್ ಅವರು ಜನಗಳನ್ನು ಬೇಸರಗೊಳಿಸೋದ್ರಲ್ಲಿ ಸಕ್ಸಸ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ಬಟ್ ಏನೇ ಆದರೂ ಕರ್ಣ ಟೀಮ್ ಅವರು ಜನಗಳ ಮನಸ್ಸನ್ನು ಗೆಲ್ಲೋದ್ರಲ್ಲಿ ಯಶಸ್ವಿಯಾಗಿದ್ದಾರೆ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸನ ಹೊತ್ಕೊಂಡು ಕರ್ಣ ಸೀರಿಯಲ್ ಮುಂದಿನ ವಾರದಿಂದ ನಿಮ್ಮ ಮುಂದೆ ಇರುತ್ತೆ ಅಂತ ಹೇಳಲಾಗ್ತಿದೆ. ಆ್ಯಂಡ್ ಯಾರಿಗೆಲ್ಲ ಈ ಕರ್ಣ ಸೀರಿಯಲ್ ಇಷ್ಟ, ಕರ್ಣ ಸೀರಿಯಲ್ ನೋಡೋದಕ್ಕೆ ಎಷ್ಟೆಲ್ಲ ವೆಯ್ಟ್ ಮಾಡ್ತಿದ್ದೀರಾ? ಆ್ಯಂಡ್ ಈ ಮೂರು ಜನ ಮೇನ್ ಕ್ಯಾರೆಕ್ಟರ್ಸಲ್ಲಿ ಕಿರಣ್ ರಾಜ್, ಭವ್ಯ ಗೌಡ, ನಮ್ರತಾ ಗೌಡ, ಈ ಮೂರು ಜನ ಮೇನ್ ಕ್ಯಾರೆಕ್ಟರ್ಸಲ್ಲಿ ನಿಮ್ಮ ಫೇವ್ರೆಟ್ ಕ್ಯಾರೆಕ್ಟರ್ ಯಾವುದು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಈ ಕರ್ಣ ಸೀರಿಯಲ್ನ ಪ್ರೋಮೋ ಇವಾಗ ಏನು ಮೂರು ಪ್ರೋಮೋನ ಬಿಟ್ಟಿದ್ದಾರೆ. ಫಸ್ಟ್ ಪ್ರೋಮೋ ಕಿರಣ್ ರಾಜ್ ಅವರ ಇಂಟ್ರಡಕ್ಷನ್ ಪ್ರೋಮೋ ಆಗಿತ್ತು, ಸೆಕೆಂಡ್ ಪ್ರೋಮೋ ಭವ್ಯ ಗೌಡ ಅವರ ಇಂಟ್ರಡಕ್ಷನ್ ಪ್ರೋಮೋ ಆಗಿತ್ತು, ಥರ್ಡ್ ಪ್ರೋಮೋದಲ್ಲಿ ನಮ್ರತಾ ಗೌಡ ಅವ್ರನ್ನ ಇಂಟ್ರಡ್ಯೂಸ್ ಮಾಡಿಲ್ಲ, ಜಸ್ಟ್ ಒಂದು ಸೀನಲ್ಲಿ ತೋರಿಸಿದ್ರು. ಹಾಗೆ ನಮ್ರತಾ ಗೌಡ ಅವ್ರದ್ದು ಯಾವ ರೀತಿ ಕಡಕ್ಟ್ ಕ್ಯಾರೆಕ್ಟರ್ ಇದೆ ಅನ್ನೋದನ್ನು ಸಹ ತೋರಿಸಿದ್ರು. ಹಾಗೆ ಕಿರಣ್ ರಾಜ್ ಅವರ ಫ್ಯಾಮಿಲಿ ಮೆಂಬರ್ಸ್ ಮನಸ್ಥಿತಿ ಹೇಗಿದೆ ಅನ್ನೋದನ್ನು ಸಹ ಜನಗಳಿಗೆ ಅರ್ಥ ಮಾಡಿಸಿದ್ದಾರೆ. ಸೊ ಈ ಕರ್ಣ ಸೀರಿಯಲ್ಗೋಸ್ಕರ ಸಾಕಷ್ಟು ಜನ ವೆಯ್ಟ್ ಮಾಡ್ತಿದ್ದಾರೆ. ಆ್ಯಂಡ್ ನಾನು ಕೂಡ ಒಬ್ಬಳು ಕರ್ಣ ಸೀರಿಯಲ್ಗೆ ವೆಯ್ಟ್ ಮಾಡ್ತಿರೋದ್ರಲ್ಲಿ. ಸೊ ಕರ್ಣ ಸೀರಿಯಲ್ ಆದಷ್ಟು ಬೇಗ ನಿಮ್ಮ ಮುಂದೆ ಬರಲಿ. ಏನೇನು ಟೆಕ್ನಿಕಲ್ ಇಶ್ಯೂಸ್, ಏನೇನು ಟೆಕ್ನಿಕಲ್ ಪ್ರಾಬ್ಲಮ್ಸ್ ಇದೆಯೋ ಎಲ್ಲವನ್ನು ಸಹ ಸಾಲ್ವ್ ಮಾಡಿಕೊಂಡು ಆದಷ್ಟು ಬೇಗ ನಮ್ಮ ಮುಂದೆ ಬರಲಿ ಅಂತ ನಾನು ಸಹ ಕೇಳ್ಕೊತೀನಿ. ಆ್ಯಂಡ್ ಕಿರಣ್ ರಾಜ್ ಅವ್ರಿಗೆ ಸಾಕಷ್ಟು ಜನ ಫ್ಯಾನ್ಸ್ ಇದ್ದಾರೆ ಅನ್ನೋದು ನಮ್ಮೆಲ್ಲರಿಗೂ ಸಹ ಈಗಾಗಲೇ ಗೊತ್ತಿದೆ. ಅರೌಂಡ್ ಒಂದು 1 ಮಿಲಿಯನ್ ಫಾಲೋವರ್ಸೇ ಇದ್ದಾರೆ ಕಿರಣ್ ರಾಜ್ ಅವ್ರಿಗೆ ಇನ್ಸ್ಟಾಗ್ರಾಮಲ್ಲಿ. ಸೊ ಕಿರಣ್ ರಾಜ್ ಅವ್ರಿಗೆ ಯಾರು ಸೂಟ್ ಆಗ್ತಾರೆ, ಭವ್ಯ ಗೌಡನ ಅಥವಾ ನಮ್ರತಾ ಗೌಡನ ಅಥವಾ ಕನ್ನಡತಿ ಸೀರಿಯಲ್ ಖ್ಯಾತಿಯ ರಜನಿ ರಾಘವನ್ ಅವರೇ ಈ ಒಂದು ಸೀರಿಯಲ್ಗೆ ಹೀರೋಯಿನ್ ಆಗಿದ್ದರೆ ಸೂಟ್ ಆಗ್ತಿದ್ರಾ? ಈ ಮೂರೂ ಜನರಲ್ಲಿ ಕಿರಣ್ ರಾಜ್ ಅವ್ರಿಗೆ ಬೆಸ್ಟ್ ಜೋಡಿ ಯಾವುದು ಅನ್ನೋದನ್ನು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much, love you all, take care, bye bye.